ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋನಲ್ಲಿ ಮೈದಾ ಹಿಟ್ಟಿಂದ ಒಂದು breakfast recipe ನ ಯಾವ ರೀತಿ ಮಾಡೋದಂತ ನೋಡೋಣ. ಮಾರ್ನಿಂಗ್ ಬೇಕಿದ್ರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೈಟ್ ಟೈಮ್ ಡಿನ್ನರ್ ಟೈಮಲ್ಲಿ ಸಹ ಸಿಂಪಲಾಗಿ ಮಾಡ್ಕೊಳ್ಬೋದು. ಇದಕ್ಕೆ ನಾನಿಲ್ಲಿ 2 ಆಲೂಗೆಡ್ಡೆನ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಷಲ್ ಮಾತ್ರ ಕೂಗಿಸ್ಕೊತಾ ಇದ್ದೀನಿ. ತುಂಬ ಸಾಫ್ಟ್ ಆಗೋಂಗೆ ಬೇಯಿಸ್ಕೊಳ್ಳೋದೇನು ಬೇಡ. ಒಂದು ವಿಷಲ್ ಅಂದರೆ ಅದಿನ್ನೂ ಗಟ್ಟಿನೇ ಇರಬೇಕು ನೋಡಿ, ಆ ಥರ ಬೇಯಿಸ್ಕೊಬೇಕಾಗುತ್ತೆ. ಕಟ್ ಮಾಡಿ ಹಾಕೋದೇನು ಬೇಡ, ನಾನು ಕಟ್ ಮಾಡಿ ಹಾಕ್ಬಿಟ್ಟಿದ್ದೆ. ಕಟ್ ಮಾಡಿ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ಆಲೂಗೆಡ್ಡೆ ಎಲ್ಲ ನೀರು ತೊಗೊಳುತ್ತೆ ನೋಡಿ ತುಂಬ, ಮತ್ತು ಬೇಗ ಬೆಂದೋಗ್ಬಿಡುತ್ತೆ. ಅದನ್ನು ಹಾಗೆ ಹಾಕ್ಕೊಂಡ್ರೆ ಸ್ವಲ್ಪ ಬೇಯೋದು ಕಡಿಮೆ ಆಗುತ್ತೆ ನೋಡಿ. ಸುಮ್ಮನೆ ಒಂದು ವಿಷಲ್ ಅಷ್ಟೇ ಬೇಯಿಸ್ಕೊಬೇಕು, ಇಲ್ಲಾಂದರೆ ಒಂದು 2 ನಿಮಿಷ ಒಂದು ಪಾತ್ರೆಯಲ್ಲಿ ಆಲೂಗೆಡ್ಡೆ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರು ಸಹ ಸಾಕಾಗುತ್ತೆ. ತುಂಬ ಸಾಫ್ಟಾಗಿ ಬೇಯಿಸ್ಕೊಂಡ್ಬಿಟ್ರೆ ಏನಾಗುತ್ತೆ, ನಾವು ಅದೇನು ಹಂಚಿನ ಮೇಲೆ ದೋಸೆ ಹಾಕ್ತೀವಿ, ಬೇಯೋದು ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಇದು ನೋಡಿ, ಆಲೂಗೆಡ್ಡೆನ ತುಂಬ ಬೇಯಿಸ್ಕೊಳ್ಳೋದು ಬೇಡ, ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಕೋಬೇಕು ಅದನ್ನು. ಮತ್ತು ತುಂಬ ಅಂಟೋದೇನಿದೆ ಅದನ್ನೆಲ್ಲ ಏನು ಹಾಕ್ಕೊಳ್ಳೋದೇನು ಬೇಡ, ತರ್ತರಿಯಾಗಿ ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಒಂದು ಪಾತ್ರೆಯಲ್ಲಿ ಒಂದೇ ಒಂದು ನಿಮಿಷ ಒಂದು ಆಲೂಗೆಡ್ಡೆನ ಕುಕ್ ಮಾಡಿಕೊಂಡು ಅದನ್ನು ಈ ರೀತಿ ತುರ್ಕೊಂಡ್ರೆ ಸಾಕಾಗುತ್ತೆ. ತರ್ತರಿಯಾಗಿ ತುರ್ಕೋಬೇಕು. ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅದಕ್ಕೆ ಉಪ್ಪು, ಮತ್ತು ಈಗ ಇದಕ್ಕೆ ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಯಾವಾಗ ಗೋಧಿ ಹಿಟ್ಟೆಲ್ಲ ಇರಲ್ಲ ನೋಡಿ, ಆ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಇಲ್ಲಾಂದರೆ evening snacks ಥರನೂ ಸಂಜೆ ಟೈಮಲ್ಲಿ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಬೌಲಷ್ಟು ನಾನೀಗ ಮೈದಾ ಹಿಟ್ಟನ್ನು ಚಿಕ್ಕ ಬೌಲಷ್ಟು ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇಡ್ಲಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೊಬೇಕಾಗುತ್ತೆ. ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡ್ಬಿಟ್ರೆ ತುಂಬ ತೆಳ್ಳಗಾಗ್ಬಿಡುತ್ತೆ ನೋಡಿ. ಅದರಿಂದ ಇಡ್ಲಿ ಹಿಟ್ಟು ಬರುತ್ತೆ ನೋಡಿ, ಪರ್ಫೆಕ್ಟಾಗಿ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಅರ್ಜೆಂಟಾಗಿ ಇಮಿಡಿಯೇಟಾಗಿ ಏನಾದರೂ ಮಾಡ್ಕೊಳ್ಬೇಕು, ತಿನ್ನಬೇಕು ಅಂದಾಗ ಈ ಥರ ಮಾಡ್ಕೊಬೋದು. ಮತ್ತು ಆಲೂಗೆಡ್ಡೆನ ಬೇಯಿಸಲೇಬೇಕು ಅಂತ ನಾನು ಇದೇ ಫಸ್ಟ್ ಇದನ್ನು ಟ್ರೈ ಮಾಡಿದ್ದು. ಓಕೆ, ತಿನ್ಬೋದು ಒಂದೊಂದು ಟೈಮು. ಆದರೆ ಆಲೂಗೆಡ್ಡೆ ಬೇಯಿಸದೆ ಹಾಗೆ ತುರಿದಾಕಿದ್ರೂ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ಒಂದು ಸರಿ ಅದನ್ನು ಟ್ರೈ ಮಾಡಿಬಿಟ್ಟು ನೋಡಬೇಕು. ಈ ಥರ ಮಾಡಿಕೊಂಡ್ರು ಓಕೆ, ಚೆನ್ನಾಗಿರುತ್ತೆ, ಒಂದೊಂದು ಟೈಮ್ ಮಾಡ್ಕೊಂಡು ತಿನ್ಬೋದು ನೋಡಿ. ಈಗ ನಾನು ಪರ್ಫೆಕ್ಟಾಗಿ ಅದನ್ನು ದೋಸೆ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಮೈದಾ ಹಿಟ್ಟಲ್ಲಿ ಮಾಡ್ಕೊಂಡಿದ್ದೆ, ಗೋಧಿ ಹಿಟ್ಟಲ್ಲಿ ಮಾಡಿಕೊಂಡ್ರೂ ಸಹ ತುಂಬ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ಅಂದರೆ ಆಲೂಗೆಡ್ಡೆನ ತುರಿದಾಕ್ಬಿಟ್ಟು. ಈಗ ನಾನು ಇದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅಂದರೆ ನಾನ್ ಸ್ಟಿಕ್ ಪ್ಯಾನು, ಸ್ಟೀಲ್ ಬಾಣಲಿಯಲ್ಲೆಲ್ಲ ಆಗಲ್ಲ ಅನಿಸುತ್ತೆ. ನಾನ್ ಸ್ಟಿಕ್ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಸರ್ವಿಕೊಂಡು ಒಂದು ಸೌಟಷ್ಟು ಅದಕ್ಕೆ ಅದನ್ನು ಪೋರ್ ಮಾಡಿದ್ದೀನಿ. ಒಂದು ಸೌಟಷ್ಟು ಹಾಕ್ಬಿಟ್ಟು ಸುಮ್ಮನೆ ಹಾಗೆ ಸ್ಪ್ರೆಡ್ ಮಾಡಬೇಕು ಅಷ್ಟೇ. ಸುತ್ತಲೂ ಅದನ್ನು ಲೈಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲೆ ಬೇಕಿದ್ರೆ ಒಂದು 2 ಡ್ರಾಪಷ್ಟು ಎಣ್ಣೆಯನ್ನು ಹಾಕಿ, ಇಲ್ಲಾಂದರೆ ತುಪ್ಪವನ್ನು ಹಾಕ್ಬಿಟ್ಟು ಲಿಡ್ನ ಮುಚ್ಚಿಬಿಟ್ಟು ಬಿಟ್ಬಿಡಿ. ತುಂಬ ಲೋ ಫ್ಲೇಮ್ ಏನು ಮಾಡೋದು ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಬಿಟ್ಬಿಟ್ರೆ ಸಾಕಾಗುತ್ತೆ. ಏಕೆಂದರೆ ಅದು ಬೇಯಲಿಕ್ಕೆ ಟೈಮ್ ತಗೊಳುತ್ತೆ.
ನೋಡಿ, ನಾನೊಂದು 2ರಿಂದ 3-4 ಡ್ರಾಪ್ ಅದಕ್ಕೆ ಎಣ್ಣೆಯನ್ನು ಸುತ್ತಲೂ ಹಾಕ್ತಾಯಿದ್ದೀನಿ. ಈಗ ಮುಚ್ಚಿಬಿಟ್ಟು ಬಿಟ್ಬಿಡಬೇಕು ಅದನ್ನು. ತುಂಬ ಸ್ವಲ್ಪ ಟೈಮ್ ತೊಗೊಳುತ್ತೆ, ಏಕೆಂದರೆ ಆಲೂಗೆಡ್ಡೆ ಬೇಯಿಸ್ಬಿಟ್ಟು ಹಾಕಿರೋದ್ರಿಂದ. ಆಲೂಗೆಡ್ಡೆ ಹಾಗೆ ತುರಿದಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಅನಿಸುತ್ತೆ ಇದು ರೆಸಿಪಿ. ನಾನು ಆಲೂಗೆಡ್ಡೆನ ಅಂದರೆ ಬೇಯಿಸ್ಬಿಟ್ಟು ತುರಿದ್ಬಿಟ್ಟು ಹಾಕಿದ್ದೆ, ಅದರಿಂದ ಒಂದು ಸ್ವಲ್ಪ ಬೇಯಲಿಕ್ಕೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಮತ್ತು ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸ್ವಲ್ಪ ಆದರೆ ವೆಯ್ಟ್ ಮಾಡಬೇಕಾಗುತ್ತೆ ಅದನ್ನು ಬೇಯೋದು. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕಾಗುತ್ತೆ. ತುಂಬ ಲೋ ಫ್ಲೇಮ್ ಆಗಿಬಿಟ್ರೆ ಇನ್ನೂ ತುಂಬ ಟೈಮ್ ಆಗಿಬಿಡುತ್ತೆ ಅದು ಬೇಯೋದು. ಒಂದು 5 ಮಿನಿಟ್ಸ್, ಒಂದು 8 ಮಿನಿಟ್ಸ್ ಆ ಥರ ತೊಗೊಳುತ್ತೆ ಒಂದೊಂದು ದೋಸೆ ಅದು ಬೇಯಲಿಕ್ಕೆ. ನೋಡಿ ನೀಟಾಗಿ. ಮತ್ತು ಇದನ್ನು ಆಗಲೇ ಇಮಿಡಿಯೇಟಾಗಿ ಬೇಯಿಸ್ಕೊಂಡು ತಿನ್ನಬೇಕು ಅಂತ ಏನಿಲ್ಲ, ತುಂಬಾ ಸಾಫ್ಟ್ ಇರುತ್ತೆ. ನಾವೇನಾದರೂ ಮಾಡಿಟ್ಬಿಟ್ರೆ, ಮಾರ್ನಿಂಗೇ ಮಾಡಿಟ್ಬಿಟ್ರೆ ಈವ್ನಿಂಗ್ ಮತ್ತೆ ಹಂಚಿನ ಮೇಲೆ ಹಾಕ್ಬಿಟ್ಟು ಒಂದು 2 ನಿಮಿಷ ಅದನ್ನು ಹೈ ಫ್ಲೇಮಲ್ಲೇ ನೀಟಾಗಿ ಅದನ್ನು ಬಿಸಿ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಈಗ ಚಪಾತಿ ಎಲ್ಲ ಒಂದು ಸ್ವಲ್ಪ ರಫ್ ಇರುತ್ತೆ ನೋಡಿ ಒಂದೊಂದು ಟೈಮ್ ಬೇಕಿದ್ದರೆ ಮಾರ್ನಿಂಗ್ ಮಾಡಿಟ್ಟಿದ್ದು ಸಂಜೆಗೆ. ಆದರೆ ಇದು ಒಂದು ಸ್ವಲ್ಪನೂ ರಫ್ ಇರಲ್ಲ. ಮಾರ್ನಿಂಗ್ ನಾವು ಯಾವ ರೀತಿ ಸಾಫ್ಟಾಗಿ ಮಾಡಿರ್ತೀವಿ, ಈವ್ನಿಂಗ್ ಸಹ ಅದೇ ರೀತಿ ಸಾಫ್ಟಾಗಿರುತ್ತೆ. ನಾವು ಇದನ್ನು ಮಾಡಿಟ್ಬಿಟ್ರೆ ಆಯಿತು, ಯಾವಾಗ ಬೇಕೋ ಆವಾಗ ಇದನ್ನು ಬಿಸಿ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ತಿಂದ್ಬಿಡ್ಬೋದು. ಅವತ್ತೇ ಆಗಲೇ ಮಾಡಬೇಕು ಅಂತ ಏನಿಲ್ಲ. ಇವತ್ತು ಬೇಕಿದ್ರೆ ಫ್ರಿಜ್ಜಲ್ಲಿ ಮಾಡಿಟ್ಕೊಂಡು ನಾಳೆ ಬಿಸಿ ಮಾಡಿಟ್ಕೊಂಡು ತಿಂದರೂ ಅಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ. ಅದೇ ನಾನು ಟ್ರೈ ಮಾಡಿಲ್ಲ, ನಾವು ಅವತ್ತೇ ಮಾಡ್ಕೊಂಡ್ಬಿಟ್ಟು ತಿಂದ್ವು. ಆದರೆ ತುಂಬ ಸಾಫ್ಟ್ನೆಸ್ ಯಾವ ರೀತಿ ಇದೆ ಅಂದರೆ, ನಾವು ಮಾರ್ನಿಂಗ್ ಮಾಡಿಟ್ಟಿದ್ರೆ ಅದು ಈವ್ನಿಂಗ್ ತನಕ ಅದು ಹಾಗೇ ಇರುತ್ತೆ ಸಾಫ್ಟಾಗಿ. ಆವಾಗವಾಗ ಬಿಸಿ ಮಾಡ್ಕೊಂಡು ತಿಂದರೆ ಆಯಿತು ಅಷ್ಟೇ, ಅಷ್ಟು ಚೆನ್ನಾಗಾಗುತ್ತೆ. ಏಕೆಂದರೆ ನಾವು ತಿನ್ನೋ ಟೈಮಲ್ಲಿ ಅದನ್ನು ಮಾಡ್ಕೊಳ್ಳಿಕ್ಕೆ ಹೋದರೆ ತುಂಬ ಟೈಮ್ ತೊಗೊಳುತ್ತೆ. ಒಂದಾದಮೇಲೆ ಇನ್ನೊಂದು ವೆಯ್ಟ್ ಮಾಡೋದಂತೂ ತುಂಬ ಆ ಕಡೆ ಈ ಕಡೆ ಎರಡೂ ಸ್ಟವ್ ಮೇಲೆ ಇಟ್ಕೊಬೇಕಾಗುತ್ತೆ ನೋಡಿ, ಆ ಥರ ಬೇಯಿಸ್ಕೊಬೇಕಾಗುತ್ತೆ, ಅಷ್ಟು ಟೈಮ್ ತೊಗೊಳುತ್ತೆ. ನಾನು ಇದನ್ನು ಫಸ್ಟ್ ಇಲ್ಲಿ ಈ ಥರ ನಾನ್ ಸ್ಟಿಕ್ ತವಾ ಮೇಲೆ ಅಂದರೆ ಬಾಣಲಿಯಲ್ಲಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹಂಚ್ ಮೇಲೂ ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ. ಹಂಚ್ ಮೇಲೂ ಸಹ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಇರುತ್ತೆ ಮಾತ್ರ. ಅಂದರೆ ನಾನು ಮೈದಾ ಹಿಟ್ಟಲ್ಲಿ ಮಾಡ್ಕೊಂಡಿರೋದು, ಯಾರಷ್ಟು ಮೈದಾ ಹಿಟ್ಟು ಯೂಸ್ ಮಾಡಲ್ಲ ನೋಡಿ, ಅಂಥವರು ಗೋಧಿ ಹಿಟ್ಟಲ್ಲಿ ಬೇಕಿದ್ದರೂ ಮಾಡ್ಕೋಬೋದು, ಇದನ್ನು ಚೆನ್ನಾಗಾಗುತ್ತೆ. ಮತ್ತು ಈ ರೀತಿಯಾಗಿ ಪ್ರೆಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಬೇಕು. ನೋಡಿ ರೆಡಿ ಆಯಿತು. ತುಂಬ ಸಾಫ್ಟಾಗಿರುತ್ತೆ, ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಇದನ್ನು ಯಾವುದೇ ಗ್ರೇವಿ ಜೊತೆಗೆ, ಇಲ್ಲಾಂದರೆ ತೆಂಗಿನಕಾಯಿ ಚಟ್ನಿ ಬರುತ್ತೆ ನೋಡಿ, ಇಲ್ಲಾಂದರೆ ಕಡಲೆ ಬೀಜದ ಕಡಲೆಕಾಳಿಂದು ಚಟ್ನಿ ಬರುತ್ತೆ ನೋಡಿ, ಎಲ್ಲದಕ್ಕೂ ಸಹ ತುಂಬ ಚೆನ್ನಾಗಾಗುತ್ತೆ. ಡಿನ್ನರ್ಗೆ ಈ ಕ್ವಿಕ್ಕಾಗಿ ಏನಾದರೂ ಮಾಡ್ಕೋಬೇಕು ಅಂದಾಗ ಈಸಿಯಾಗಿ ಆ ಟೈಮಲ್ಲೇ ಇನ್ಸ್ಟಂಟಾಗಿ ಇದನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಮತ್ತು ಹೊಸ ಥರನೂ ಇದೆ, ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಆದರೆ ಒಂದು ಸ್ವಲ್ಪ ಕ್ರಂಚಿಯಾಗಿ ಬೇಯಿಸಬೇಕಾಗುತ್ತೆ, ತುಂಬ ಸಾಫ್ಟಾಗಾದರೆ ಅಷ್ಟು ಚೆನ್ನಾಗಾಗಲ್ಲ. ಸ್ವಲ್ಪ ಟೈಮ್ ತೊಗೊಂಡು ಒಂದು ಸ್ವಲ್ಪ ಕ್ರಂಚಿಯಾಗಿ ಬೇಯಿಸ್ಕೊಡ್ಬೇಕಾಗುತ್ತೆ. ನೋಡಿ ಈಗ ನಾನು ಹಂಚ್ ಮೇಲೆ ಸಹ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ದೋಸೆ ಹಂಚ್ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ನಾನು ರೊಟ್ಟಿ ಹಂಚಿಟ್ಕೊಂಡಿದ್ದೆ, ಸ್ವಲ್ಪ ಈರುಳ್ಳಿನ ಅದ್ರ ಮೇಲೆ ಸರ್ವಿದ್ದೀನಿ ಅಷ್ಟೇ. ಈಗ ನೋಡಿ ಈರುಳ್ಳಿನ ಸರ್ವಿಬಿಟ್ಟು ನೀಟಾಗಿ ಅದನ್ನು ಒಂದು ಸೌಟಷ್ಟು ಹಾಕ್ಬಿಟ್ಟು ಸೇಮ್ ದೋಸೆ ಯಾವ ರೀತಿ ಹರಡ್ತೀವಿ ನೋಡಿ ಆ ಥರ. ಆದರೆ ಒಂದು ಸ್ವಲ್ಪ ದಪ್ಪಗೆ ಹರಡಬೇಕಾಗುತ್ತೆ, ಯಾಕೆಂದರೆ ಆಲೂಗೆಡ್ಡೆ ಹಾಕಿರೋದ್ರಿಂದ ತುಂಬ ತೆಳುವಾಗಿ ಹರಡ್ಲಿಕ್ಕೆ ಬರಲ್ಲ. ಈಗ ಇದಕ್ಕೂ ಅಷ್ಟೇ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು, ಬೇಕಿದ್ರೆ ನಾನು ಎಣ್ಣೆ ಹಾಕಿಲ್ಲ ನೋಡಿ, ಎಣ್ಣೆ ಹಾಕ್ಬಿಟ್ಟು ಲಿಡ್ನ ಮುಚ್ಚಿಬಿಟ್ಟು ಬೇಯಿಸ್ಕೊಬೇಕಾಗುತ್ತೆ.
ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ. ತುಂಬ ಲೋ ಫ್ಲೇಮ್ ಮಾಡಿಬಿಟ್ರೆ ಮತ್ತು ಹೈ ಫ್ಲೇಮಲ್ಲೂ ಬೇಯಿಸಿದ್ರೆ ಅಂದರೆ ಕೆಳಗಡೆ ಅದು ಬ್ಲ್ಯಾಕ್ ಬಂದುಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಹಂಚ್ ಮೇಲೆ ಸಹ ನಿಮಗೆ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ನಾನು ಹಾಗೆ ಬಾಣಲಿಯಲ್ಲೂ ಸಹ ಪ್ಯಾನಲ್ಲಿ ಇಟ್ಟಿದ್ದೀನಿ, ನಾನ್ ಸ್ಟಿಕ್ ಪ್ಯಾನಲ್ಲಿ. ಅದು ಸಹ ತುಂಬ ಚೆನ್ನಾಗಾಗುತ್ತೆ. ನೋಡಲಿಕ್ಕೆ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡ್ತೀವಿ ನೋಡಿ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಮೊಟ್ಟೆ ಬರುತ್ತೆ ನೋಡಿ, ನಾವು ಆಮ್ಲೆಟ್ ಮಾಡ್ಕೋತೀವಿ ನೋಡಿ ಈರುಳ್ಳಿದು, ಆ ಥರ ಚೆನ್ನಾಗಿ ಕಾಣುತ್ತೆ. ಆದರೆ ಹಂಚ್ ಮೇಲೆ, ದೋಸೆ ಹಂಚಿನ ಮೇಲೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ ಅನಿಸುತ್ತೆ. ನಾನು ರೊಟ್ಟಿ ಹಂಚ್ ಮೇಲೆ ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೆ. ಅಂದರೆ ಒಂದರಲ್ಲೇ ಮಾಡಿಕೊಂಡ್ರೆ ತುಂಬ ಟೈಮ್ ತೊಗೊಳ್ತಾ ಇತ್ತು. ಅದಕ್ಕೆ ನಾನು ಆ ಸೈಡು ಮತ್ತು ಈ ಸೈಡು ಎರಡೂ ಸೈಡಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದರ ಆಲೂಗೆಡ್ಡೆನ ಮಾತ್ರ ತುರಿದ್ಬಿಟ್ಟು ಅದನ್ನು ಅದೇನು ತುರಿದಿರ್ತೀವಿ ನೋಡಿ, ಅದು ರಫ್ ರಫಾಗೇ ಇರಬೇಕು. ತುಂಬ ಸಾಫ್ಟ್ ಪೇಸ್ಟ್ ಮಾಡ್ಕೊಂಬಿಟ್ರೆ ಏನಾಗ್ಬಿಡುತ್ತೆ, ಅದು ಅಂಟುತ್ತೆ ನೋಡಿ, ಅದು ಅಷ್ಟು ಚೆನ್ನಾಗಾಗಲ್ಲ. ಅದರಿಂದ ಬೇಕಿದ್ದರೆ ಒಂದು ಸರಿ ಒಂದೇ ಒಂದು ಅರ್ಧ ನಿಮಿಷ ಅದನ್ನು ಬಾಯ್ಲ್ ಮಾಡಿಕೊಂಡು ಅದನ್ನು ತುರ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಅನಿಸುತ್ತೆ. ನಾನು ಕುಕ್ಕರಲ್ಲಿ ಹಾಕ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಸಾಫ್ಟ್ ಆಗಿಬಿಟ್ಟಿತ್ತು, ಅದರಿಂದ ಬೇಯೋದು ಸ್ವಲ್ಪ ಟೈಮ್ ತಗೋತಾ ಇತ್ತು. ನೋಡಿ, ಹಂಚಿನ ಮೇಲೂ ಸಹ ಈ ರೀತಿಯಾಗಿ ಎರಡೂ ಕಡೆ ಟರ್ನ್ ಮಾಡಿಬಿಟ್ಟು ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಬೇಯಿಸ್ಕೊಬೇಕಾಗುತ್ತೆ. ಯಾವಾಗಲೂ ಚಪಾತಿ ತಿಂದು ಬೇಜಾರಾಗಿದ್ದರೆ ಒಂದೊಂದು ಸರಿ ಈ ರೀತಿಯಾದಂತಹ ರೆಸಿಪಿಗಳನ್ನ ಸಹ ಟ್ರೈ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ಪಲ್ಯ, ಸಾಂಬಾರು ಇರ್ಬೋದು, ಚಟ್ನಿ ಇರ್ಬೋದು, ದಾಲ್ಗಳಿರ್ಬೋದು, ಯಾವುದೇ ಆದರೂ ಸಹ ತುಂಬ ಚೆನ್ನಾಗಾಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದರೆ ಈ ಥರ ಎಲ್ಲ ಮಾಡಿದಾಗ ಮಕ್ಕಳ ಲಂಚ್ ಬಾಕ್ಸ್ಗೆ ಅಷ್ಟೇನು ಚೆನ್ನಾಗಾಗಲ್ಲ, ಡಿನ್ನರ್ ಟೈಮಲ್ಲಿ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. Thanks for watching. Bye.